ನೋಡಿ, ಈ ಥರ ನೀವು ರಸಮಲೈ ಮಾಡ್ಕೊಂಡು ತಿಂದರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಯಾವ ಥರ ಅಂತ ತೋರಿಸ್ತಿದ್ದೀನಿ ಬನ್ನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಯೂಟ್ಯೂಬ್ ಮಾಡಲ್ಲ ಇನ್ಮೇಲೆ ಅಂತ ಯಾಕೆ ಹೇಳಿದೆ ಅಂತ ಲಾಸ್ಟಿಗೆ ಹೇಳ್ತೀನಿ, ಬಟ್ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯಲ್ಲಿ ನಾನು 1 ಲೀಟ್ರ್ ಹಾಲು ಕಾಯಕ್ಕಿಟ್ಕೊಂಡಿದ್ದೆ. ನೋಡಿ, ನೀಟಾಗಿ ಹಾಲು ಸೋಸ್ಬಿಟ್ಟು ಈ ಥರ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಲು ಕಾಯಕ್ಕೆ ಇಟ್ಕೋಬೇಕು ನೀವು. ರಸಮಲೈ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕ್ರಿಲಿ ಸಿಗುತ್ತೆ, ಮತ್ತು ಹೋಟೆಲಲ್ಲಿ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಸಹ ಸಿಗುತ್ತೆ. ನೋಡಿ, ನಾನು ತುಂಬ ಸಲ ತಿಂದಿದ್ದೀನಿ ಇದನ್ನು. ಅದಕ್ಕೆ ಮನೇಲಿ ಒಂದು ಸಲ ಟ್ರೈ ಮಾಡೋಣ ಅಂತ 2-3 ಸಲ ಟ್ರೈ ಮಾಡಿದ್ದೆ. ಇವತ್ತು ಟ್ರೈ ಮಾಡ್ತಾಯಿದ್ದೆ, ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಪಿಜ್ಜಾ ಅದೆಲ್ಲ ಪಿಜ್ಜಾ ಅಂತ ಬರ್ತದಲ್ಲ, ಅದೇನು ನಮ್ಮ ಕಡೆ ಇದ್ದಿಲ್ಲ. ಹಾಗಾಗಿ ನಾನು ಗೋಡಂಬಿ ಮತ್ತು ಬಾದಾಮಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿನ ಮಾಡ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಾಲು ಕಾಯ್ತಾ ಇದೆ ನೋಡಿ, ಫುಲ್ ಹಾಲು ಕಾಯಬೇಕದು. ಕುದಿ ಬರುವಾಗ ನೀವೇನಿಲ್ಲ ಅಂದರೂ ಒಂದು ನಿಂಬೆಹಣ್ಣಿನ ರಸನ ಹಿಂಡಬೇಕು. ಅದಕ್ಕೆ ಒಂದು ನಿಂಬೆಹಣ್ಣು ತೊಗೊಂಡು ರಸ ಹಿಂಡಬೇಕು. ನಿಮ್ಮ ಮನೇಲಿ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣಿನ ರಸ ಹಿಂಡಿ, ಇಲ್ಲಾಂದರೆ ವಿನೆಗರ್ ಇದ್ದರೆ ವಿನೆಗರ್ ಆದರೆ ಹಾಕ್ಬೋದು. ನಾನು ನಿಂಬೆಹಣ್ಣಿನ ರಸನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲ ಅರ್ಥ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಹಾಲು ಫುಲ್ಲು ಕಾದ್ಮೇಲೆ ನಾವು ನಿಂಬೆ ರಸ ಹಾಕಿದ ಕೂಡಲೇ ಹಾಲು ಒಡೆದು ಬಿಡುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ನೋಡಿ, ಇವಾಗ ನಾವು ಪನ್ನೀರ ತಕ್ಕೋಬೇಕು. ಇದು ಪನ್ನೀರ್ ಆಗುತ್ತೆ ನೀಟಾಗಿ ಎಲ್ಲ ಕಾದು ನೋಡಿ, ನಿಂಬೆ ರಸ ಹಾಕಿರ್ತೀವಲ್ಲ, ಪನ್ನೀರ್ ಆಗಿಬಿಡುತ್ತೆ ನೋಡಿ. ಇವಾಗ ಇದನ್ನೆಲ್ಲ ನಾವು ನೀಟಾಗಿ ಪನ್ನೀರ ತಕ್ಕೋಬೇಕು. ಪನ್ನೀರ ತಕ್ಕೋಬೇಕು ಅಂದರೆ ಒಂದು ಪಾತ್ರೆಗೆ ಒಂದು ಕಾಟನ್ ಅರ್ಬಿ ಹಾಕಿಬಿಟ್ಟು ಇದನ್ನು ಸೋಸ್ಕೋಬೇಕು ನಾವು. ಫ್ರೆಂಡ್ಸ್, ನೀವು ರಸಗುಲ್ಲ ತಿಂದಿರ್ತೀರ ಮತ್ತು ಪನ್ನೀರು ತಿಂದಿರ್ತೀರಲ್ವ, ಅದು ಮಾಡ್ಕೊಂಡಿರ್ತೀರಲ್ಲ, ರಸಗುಲ್ಲ ಟೈಪೇ ಮಾಡ್ಕೊಳ್ಳೋದು. ಸ್ವಲ್ಪ ಇದಕ್ಕೆ ಬೇರೆ ಅಷ್ಟೇ ಪಾನಕ ಮಾಡ್ಕೋಬೇಕು ನಾವು. ರಸಮಲೈ ಮಾಡ್ಕೊಳ್ಳೋದು ತುಂಬಾ ಈಸಿ. ಮತ್ತು ಈಗ ನಾನು ಕಾಟನ್ ಅರ್ಬಿಲಿ ನೀಟಾಗಿ ತೆಗೆದ್ಬಿಟ್ಟು ನೋಡಿ, ಆ 1 ಲೀಟ್ರ್ ಹಾಲಿಗೆ ಒಂದು 7-8 ರಸಮಲೈ ಅಷ್ಟೇ ಆಗುತ್ತೆ ಫ್ರೆಂಡ್ಸ್. ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಹಾಲು ತೊಗೊಳ್ಳಿ. ನೋಡಿ, ನಾವು ಇಬ್ಬರು ಇರೋದಕ್ಕಿಂತಲೇ ನಾವು 1 ಲೀಟ್ರ್ ಹಾಲಿಗೆ ಇಷ್ಟೇ ಇಷ್ಟು ರಸಮಲೈ ಆಗಿಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಜಾಸ್ತಿನೇ ಹಾಲು ತೊಗೊಳ್ಳಿ. ಜಾಸ್ತಿ ಫಸ್ಟ್ ಟೈಮ್ ಮಾಡೋರಾದರೆ ಸ್ವಲ್ಪ ಕಮ್ಮಿ ತೊಗೊಂಡು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತಲ್ಲ, ಜಾಸ್ತಿ ತೊಗೊಂಡು ಮಾಡ್ಬೋದು. ಈಗ ನಾವು ಇದನ್ನು ಗಂಟು ಕಟ್ಟಿಟ್ಟಿದೆ. ನಾವು ಇದಕ್ಕೆ ಮೊದಲು ರಸಮಲೈ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ಬಿಟ್ಬಿಡ್ಬೇಕು. ಅದಕ್ಕೆ ಮೊದಲೇ ರಸಮಲೈ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸಿದ್ರೆ, ರಸಮಲೈಗೆ ನೋಡಿ ಇವಾಗ ನಾನು ಅದಕ್ಕೆ 1.25 ಲೀಟ್ರ್ ಆಗೋಷ್ಟು ಹಾಲನ್ನು ಹಾಕಬೇಕು. ಇದಕ್ಕೆ ರಸಮಲೈ ಅಂತ ಕರೀತಾರೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು.
ಕಾಲು ಲೀಟ್ರ್ ಹಾಲಿಗೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು ನೀವು ಫ್ರೆಂಡ್ಸ್. ಇದನ್ನು ನಮ್ಮ ಅಂಟಿಯವರು ಜಾಸ್ತಿ ಮಾಡ್ತಾರೆ, ಹಾಗಾಗಿ ನಾವು ನೋಡಿರ್ತೀವಿ, ನೋಡಿ ನಿಮಗೂ ತೋರಿಸೋಣ, ನೀವು ಕಲ್ಕೊತೀರ ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಫಸ್ಟಿಗೆ ಸ್ವಲ್ಪ ಕೆಡ್ಬೋದು ಇದು, ನೆಕ್ಸ್ಟ್ ಎರಡನೇ ಟೈಮಿಗೆ ಅಂತೂ ಪರ್ಫೆಕ್ಟಾಗೇ ಬಂದೇ ಬರುತ್ತೆ. ಸಕ್ಕರೆ ಹಾಕಿಬಿಟ್ಟು ಇದಕ್ಕೆ ಫ್ರೆಂಡ್ಸ್ ನೀವು ಫುಡ್ ಕಲರ್ ಯೂಸ್ ಮಾಡೋದು ಬೇಡ, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಸಿ ಹಾಕಿಬಿಡ್ತೇನೆ, ಸ್ವಲ್ಪ ಕಲರ್ ಬರಲಿ ಅಂತ ಅಷ್ಟೇ. ನಾನು ಇದಕ್ಕೆ ಕೇಸರಿ ಬೇಕಾದರೂ ಹಾಕೋಬೋದು ನೀವು ಮನೇಲಿದ್ದರೆ. ನಮ್ಮ ಮನೇಲಿ ಕೇಸರಿ ಖಾಲಿ ಆಗಿತ್ತು, ಬಟ್ ಹಾಗಾಗಿ ನಾನು ಬರೀ ನೋಡಿ ಸ್ವಲ್ಪ ಟರ್ಮರಿಕ್ ಹಾಕಿಬಿಟ್ಟು ನಿಮಗೆ ಹಾಕಿ ತೋರಿಸ್ತಾ ಇದ್ದೇನೆ, ಫುಡ್ ಕಲರ್ ಏನು ಹಾಕಿಲ್ಲ. ಇಲ್ಲಿ ನೋಡಿ, ಟರ್ಮರಿಕ್ ಹಾಕಿದ ಕೂಡಲೇ ಕಲರು ಬೇರೆ ಬಂದುಬಿಡುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಇವನ್ನೆಲ್ಲ ನೀಟಾಗಿ ಸಕ್ಕರೆ ಮತ್ತು ಹಾಲು ಟರ್ಮರಿಕ್ ಪೌಡ್ರ್ ಏನು ಕಲಸಿರ್ತೀರಲ್ಲ ಅದನ್ನು ನೀಟಾಗಿ ಹಾಕಿಬಿಟ್ಟು ಮಿಶ್ರಣ ಮಾಡ್ಕೊಳ್ಳಿ. ಅದಾದಮೇಲೆ ಈ ಕಡೆ ನಾನು ಗೋಡಂಬಿ ಮತ್ತು ಸ್ವಲ್ಪ ಬಾದಾಮಿ, ನೆಕ್ಸ್ಟ್ ಏಲಕ್ಕಿ ಪುಡಿಯನ್ನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಟ್ಟು ನೀಟಾಗಿ ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 20 ನಿಮಿಷ ಕುದಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಗಟ್ಟಿ ಆಗೋ ಟೈಮಿವರೆಗೂ ನೀವು ಕುದಿಸ್ಕೋಬೇಕು ರಸಮಲೈ. ನೋಡಿ, ನಮ್ಮ ಅಂಟಿಯರೆಲ್ಲ ಇದನ್ನು ಹುಬ್ಬಳ್ಳಿಯಲ್ಲಿ ಜಾಸ್ತಿ ಮಾಡ್ತಾರೆ ಫ್ರೆಂಡ್ಸ್. ನಾವು ಹೋದಾಗ ನೋಡ್ಕೊಂಡಿರ್ತೀವಿ, ತುಂಬ ಚೆನ್ನಾಗೇ ಬರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದೇನಿಲ್ಲ ಅಂದರೂ ಒಂದು ರಸಮಲೈಗೆ ದೊಡ್ಡದು ಕೊಟ್ಟಿರ್ತಾರೆ, ಬಟ್ ಅವರು ನಾವು 50 ರೂಪಾಯಿ ಕೊಟ್ಟೇನೋ ತಿಂದಿದ್ದೀನಿ ನಾನು ಇದನ್ನು ಬೆಂಗಳೂರಲ್ಲಿ ನೋಡಿ ಟೂರಿಗೆ ಹೋದಾಗ. ಆದರೆ ನಾವು ಸಣ್ಣ ಸಣ್ಣ ಮನೆಗೆ ನಾವು ಮಾಡ್ಕೊಂಡು ತಿನ್ಬೋದು ಇದನ್ನು, ಅಷ್ಟು ಟೇಸ್ಟ್ ಇರುತ್ತೆ ಇದು, ನಾವು ಎಷ್ಟು ತಿಂದರೂ ಬೇಜಾರಾಗೋದಿಲ್ಲ ಇದು ನೋಡಿ. ಬಟ್ ಇದಕ್ಕೆ ಹಾಲು ತುಂಬ ಬೇಕು, ಹಾಲು ಇದ್ದವ್ರ ಮನೇಲಂತೂ ನೀವು ತುಂಬ ಜಾಸ್ತಿ ಮಾಡ್ಕೊಂಡು ತಿನ್ಬೋದು ಇದನ್ನು. ಒನ್ ಟೈಮ್ ಮಾಡ್ಕೊಂಡು ತಿನ್ನಿ ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಸಕ್ಕರೆ ನೀರು ಎರಡನ್ನೂ ಮಿಶ್ರಣ ಮಾಡಿಕೊಂಡು ಪಾನಕ ಟೈಪ್ ಮಾಡ್ಕೋಬೇಕು ನೀವು. ಏನು ಹೇಳಿ ಫ್ರೆಂಡ್ಸ್, ಪಾನಕ ಟೈಪ್ ಆಗಬೇಕದು. ಇವಾಗ ನೋಡಿ, ನಾನು ಪನ್ನೀರ್ ತೆಗಿತಾ ಇದ್ದೆ ನೋಡಿ ಯಾವ ಟೈಪ್ ಆಗಿದೆ ಅಂತಂದರೆ, ಇದು ಗಿಣ್ಣ ಆಗಿರುತ್ತಲ್ಲ ಫ್ರೆಂಡ್ಸ್, ಗಟ್ಟಿ ಗಿಣ್ಣ ಬರುತ್ತಲ್ಲ ಆ ಟೈಪ್ ಆಗಿರುತ್ತೆ ನೋಡಿ. ಇದನ್ನು ಮಾತ್ರ ನೀವು ಶೇಪು ಸರಿಯಾಗೇ ಮಾಡ್ಕೊಳ್ಳಿ. ನಾನು ಫಸ್ಟ್ ಸೆಕೆಂಡ್ ಟೈಮ್ ಮಾಡಿದಾಗ ಚೆನ್ನಾಗಿ ಬಂದಿತ್ತು, ಬಟ್ ಈ ಸಲ ಯಾಕೋ ಶೇಪ್ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಆದರೂ ತೋರಿಸ್ತಾ ಇದ್ದೀನಿ ನಿಮಗೆ. ಬಟ್ಟು ವಿಡಿಯೋ ಮಾತ್ರ ತಪ್ಪಿದರೆ ಕ್ಷಮಿಸ್ರಿ. ಶೇಪ್ ಬಂದಿದೆ, ಬಟ್ ದೊಡ್ಡದಾಗಿ ಮಾಡಿಲ್ಲ ನಾನು, ಸಣ್ಣ ಸಣ್ಣದಾಗಿ ಒಂದು 8 ಮಾಡಿದೆ ಅಷ್ಟೇ ನಾನು. ನೀವು ದೊಡ್ಡದು ಬೇಕಾದ್ರೆ ಅಂದರೆ ದೊಡ್ಡದೇ ಮಾಡ್ಕೋಬೋದು. ನಾನು ಸಣ್ಣ ಸಣ್ಣ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೀಟಾಗಿ ಈ ಥರ ಮಿಜ್ಕೋಬೇಕು ನೀವು, ಗಿಣ್ಣ ಗಿಣ್ಣ ಆಗಿದೆ ಟೈಪ್ ಆಗಿರುತ್ತೆ ಇದು ಪನ್ನೀರು ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಎಷ್ಟು ಟೇಸ್ಟ್ ಕೊಡ್ತೈತೆ ಅಂತೀರಿ ನೀವು ರಸಮಲೈ, ನೀವು ಎಷ್ಟು ತಿಂದರೂ ಬೇಜಾರಾಗಲ್ಲ. ಬಟ್ ಇಲ್ಲಿ ನಾನು ರಸಮಲೈ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದು ಇದ್ದರೆ ಮಾತ್ರ ಇನ್ನೂ ಸಖತ್ತಾಗಿ ಕೊಡುತ್ತೆ ನೋಡಿ. ಅದು ಬೇಕು ಅನಿಸುತ್ತೆ ನಾವು ನೋಡಿ. ಇದನ್ನು ನೀವು ಯಾವ ಶೇಪಿಗೆ ಬೇಕಲ್ಲ ನಿಮಗೆ ಆ ಶೇಪಿಗೆ ನೀವು ಆ ಟೈಪು ನೀವು ಉಂಡೆನ ಮಾಡಿ ಇಟ್ಕೊಳ್ಳಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆ ಮಾಡಿ ಮಾಡಿ ಇಟ್ಕೊಂಬಿಡಿ, ನಿಮಗೆ ಬೇಗ ಆಗುತ್ತೆ. ಇಷ್ಟು ಒಂದು ಕಡೆ ಮಾಡಿ ಇಟ್ಕೊಂಡ್ರೆ ಅಂದರೆ ಬೇಗ ಕೆಲಸ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಷ್ಟನ್ನು ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ನೀವು ಶೇಪ್ ಮಾತ್ರ ನೀಟಾಗಿ ಮಾಡ್ಕೋಬೇಕು. ನೋಡಿ, ಈಗ ನಾವು ಪೂರಿ ಅಥವಾ ಏನೇ ಚಪಾತಿ ಹಿಟ್ಟು ಮಾಡುವಾಗ ಈ ಥರ ಉಳ್ಳೆ ಮಾಡಿಕೊಂಡು ಉಳ್ಳೆಗಳ ಯಾವ ಥರ ನಾವು ಹಿಂಗೆ ಅದುಮ್ತೇವಲ್ಲ ಆ ಥರ ಅದುಂಬಿಟ್ಟು ಇಟ್ಕೊಳ್ಳಿ. ನಾನು ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್, ಅದು ಸ್ವಾರಿ, ಆದರೂ ಪರವಾಗಿಲ್ಲ, ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ಥರ ಆಗಬೇಕದು. ನೀಟಾಗಿ ಮೆಜ್ಕೊಂಡು ನೀವು ಈ ಥರ ಮಾಡ್ಕೋಬೇಕು. ರಸಮಲೈ ಅಂದರೆ ನಿಮಗೆ ಗೊತ್ತಾಗುತ್ತೆ, ನೀವು ತಿಂದಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಬೆಂಗಳೂರು ಸೈಡಲ್ಲಿ ತುಂಬ ಸಿಗುತ್ತೆ. ನಾನು ಟೂರಿಗೆ ಟ್ರಿಪ್ ಬಂದಾಗ 2 ಸಲ ತಿಂದಿದ್ದೀನಿ ಇದನ್ನು. ಅದಕ್ಕೆ ನಾನು 2-3 ಸಲನೂ ಮಾಡಿದ್ದೆ, ಬಟ್ ಇವತ್ತು ಮಾಡ್ತಾಯಿದ್ದೆ, ಅದಕ್ಕೆ ತೋರಿಸ್ತಾ ಇದ್ದೆ ನಿಮಗೆ ನಾನು ಯಾವ ಥರ ರಸಮಲೈ ಮಾಡ್ತೀನಿ ಅಂತ. ಹಾಲಿದ್ದರ ಮನೇಲಂತೂ ತುಂಬಾ ಚೆನ್ನಾಗಿ ಮಾಡ್ಕೋಬೋದು ಇದನ್ನು, ಎಷ್ಟು ಹಾಲಾದರೂ ಹಾಕಿ ಮಾಡ್ಕೋಬೋದು. ಬಟ್ ನಾವು ಹಾಲು ತಂದು ಮಾಡ್ತೀವಲ್ಲ ನೋಡಿ, ನಾನು 1 ಲೀಟ್ರ್ ಹಾಲು ಹಾಕಿದ್ದೀನಿ ಫ್ರೆಂಡ್ಸ್, ಬಟ್ ಅದರಲ್ಲಿ 8-8 ರಸಮಲೈ ಆಯಿತು. ಇಲ್ಲಿ ನೋಡಿ, ನಾನು ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ನೋಡಿ ಪನ್ನೀರೆಲ್ಲ ಈ ಥರ ಮಾಡಿ ಇಟ್ಕೊಂಡಿದ್ನಲ್ಲ. ಇಲ್ಲಿ ನೋಡಿ, ಸಕ್ಕರೆ ನೀರು ಎರಡು ಮಿಶ್ರಣ ಮಾಡಿ ಇಟ್ಕೊಂಡಿದ್ದೆಲ್ಲ, ಫುಲ್ಲು ಎರಡು ಸಮ ಸಮ ಆಗಿದೆ, ಕರಗಿದೆ ಅಂದರೆ ಸಕ್ಕರೆ. ಆವಾಗ ನೀವು ಇದನ್ನು ನೀವು ಏನು ಮಾಡಿ ಇಟ್ಕೊಂಡಿರ್ತೇವಲ್ಲ ಆ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಸಕ್ಕರೆ ಎಲ್ಲ ಹೀರ್ಕೊಂಡಿದೆ ಅಲ್ವಾ ಇದಕ್ಕೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಆಗ್ತವೆ ಅಂದರೆ ಫ್ರೆಂಡ್ಸು, ಭಾರಿ ಚೆನ್ನಾಗಿ ಬರ್ತವೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ ರಸಮಲೈ ಮಾತ್ರ. ಇಲ್ಲಿ ನೋಡಿ, ನಾನು ರಸಮಲೈ ಮಾಡಿ ಇಟ್ಕೊಂಡಿದ್ದೆಲ್ಲ ಆವಾಗಲೇ ಫುಲ್ ಆರಿದೆ. ಈಗ ನಾನು ಇದಕ್ಕೆ ಹಾಕಿಬಿಟ್ಟು ಡೆಕೋರೇಷನ್ ಮಾಡ್ತಿದ್ದೆ ನೋಡಿ. ಇದನ್ನು ಇದೇ ಥರನೇ ತಿನ್ನಬೇಕು ಫ್ರೆಂಡ್ಸ್, ಇದೇ ಥರನೇ ಮೇಲ್ಗಡೆ ಹಾಕ್ಕೊಂಡು ತಿನ್ನಬೇಕು. ನೀವು ಯಾರೆಲ್ಲ ರಸಮಲೈ ತಿಂದಿದ್ದೀರ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ತಪ್ಪದೆ ಹೇಳಿ. ನಾನು ಯಾಕೆ ಯೂಟ್ಯೂಬ್ ಮಾಡಲ್ಲ ಅಂತ ಹೇಳಿದರೆ ಸ್ವಲ್ಪ ಕಾಮಿಡಿ ಇದೆ ಇದರಲ್ಲಿ ಅಷ್ಟೇ, ಮತ್ತೇನಿಲ್ಲ. ಯೂಟ್ಯೂಬ್ ಮಾಡ್ತೀನಿ, ಬಟ್ ಕಾಮಿಡಿಗೋಸ್ಕರ ಹಾಕಿದ್ದು. ಏನು ಅಂದರೆ ನಮ್ಮ ಸಿಸ್ಟರ್ ಎಲ್ಲ ಹೇಳ್ತಿದ್ದಾರೆ, ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಯಿಂದ ನಮಗೆ ಫೋನ್ ಮಾಡಲ್ಲ, ನಮ್ಮ ಜೊತೆ ಮಾತಾಡೋಂಗಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಹೋಗ್ಬೇಡ, ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ನಮ್ಮ ಹಸ್ಬೆಂಡು ಅದೇ ಥರ ಹೇಳ್ತಿದ್ದಾರೆ, ಸಾಕು ಬಿಟ್ಬಿಡು ಯೂಟ್ಯೂಬ್ ಚಾನಲ್ ಯಾಕೆ ನಿಮಗೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತಮಾಷೆಗೋಸ್ಕರ ನಾನು ಯೂಟ್ಯೂಬ್ ಮಾಡಲ್ಲ ಅಂತ ಹಾಕಿದ್ದೀನಿ. ಬಟ್ ಯೂಟ್ಯೂಬ್ ಚಾನಲ್ ಓಪನ್ನೇ ಇರುತ್ತೆ. ನಾನು ಓಪನ್ <laughs> ಸಾರಿ, ತಮಾಷೆ ಮಾಡಿದ್ದೀವಿ ಅಷ್ಟೇ ನಾವು. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಎಲ್ಲರಿಗೂ ಧನ್ಯವಾದಗಳು.